ಈ 50, 60, 70ರ ದಶಕದಲ್ಲಿ ನೋಡ್ತಾ ಇದ್ವಂತಲ್ಲ, ಆ ತರಹದ ಒಂದು ಕುಟುಂಬ ಸಮೇತ ನೋಡಬಹುದಂತ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಹೆಣಿತಿರುವಂಥ ಒಂದು ಕಥೆ ಇದು ಅಂತ. ಇತ್ತೀಚಿನ ವರ್ಷಗಳಲ್ಲಿ ಪ್ರಾಯಶಃ ತಂತ್ರದ ಮೇಲುಗಾರಿಕೆ ಇದ್ದಾಗ ಕತೆ ಸೊರಗ್ತಾ ಇತ್ತು ಅಂತ ನನಗನ್ಸುತ್ತೆ. ಹಾಗೆ ಮಾರುಕಟ್ಟೆಯ ಉದ್ದೇಶದಿಂದಾಗಿ ಹಿಂಸೆ ಮತ್ತು ಕ್ರೌರ್ಯ ಮತ್ತು ಇವು ವಿಜೃಂಭಿಸ್ತಾ ಇದ್ದಂಥ ಕಾಲದಲ್ಲಿ ಇಂಥ ಒಂದು ಸುಂದರವಾದಂತಹ ಏನೋ ಫ್ಯಾಮಿಲಿ ಓರಿಯೆಂಟೆಡ್ ಕತೆ. ಕೇವಲ ಫ್ಯಾಮಿಲಿ ಓರಿಯೆಂಟೆಡ್ ಅಲ್ಲ, ಅದೇನಾಗುತ್ತೆ ಅಂತಂದ್ರೆ ಆ ಮೂಲಕ ನಾವು ಮನುಷ್ಯ ಸಂಬಂಧಗಳನ್ನು, ಸಮಾಜದ ಇತಿಮಿತಿಗಳನ್ನು ಮತ್ತು ಮನುಷ್ಯ ಮತ್ತು ಸಮಾಜಕ್ಕಿರುವಂಥ ಸಂಬಂಧ ಏನು, ಅದು ಯಾವ ರೀತಿಯಲ್ಲಿ ಪುನರ್ ಆವಿಷ್ಕಾರಗೊಳ್ಳಬೇಕಾಗಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಭಾಳ ಸಂತೋಷ ಅಂತ ಅನ್ನಿಸ್ತು. ಈ ಕಥೆ ಕೇಳ್ತಾ ಇದ್ದ ಹಾಗೆ ನನಗೆ ಹೊಳೆದಿದ್ದೇನು ಅಂತಂದರೆ, ಪ್ರಾಯಶಃ ಒಂದು ರೀತಿಯಲ್ಲಿ 70, 80ರ ದಶಕದಲ್ಲಿದ್ದಂಥ ಪುಟ್ಟಣ್ಣ, ಸಿದ್ಧಲಿಂಗಯ್ಯ, ದೊರೆಬಗಾನ್ ಅವರ ಆ ಇದೇನಿದೆ ಅದಕ್ಕೆ ವಂದನೆಗಳನ್ನು ಹೇಳ್ತಾ, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಯಾವ ಮೌಲ್ಯಗಳನ್ನು ಎತ್ತಿ ಹಿಡಿದಿದ್ರೋ ಆ ಮೌಲ್ಯಗಳನ್ನು ಪುನರ್ ಪ್ರತಿಷ್ಠಾಪಿಸ್ತಾ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರನ್ನ ಮೊದಲನೇದಾಗಿ ವಂದಿಸ್ತೇನೆ, ಇದು ಶುಭ ಹಾರೈಸ್ತೇನೆ. ಆಸ್ಕರ್ ಕೃಷ್ಣ ಅವರ ಈ ಪ್ರಯತ್ನ ಇವತ್ತಿನ ಸಂದರ್ಭದಲ್ಲಿ ವಿಶೇಷವಾದದ್ದು. ಯಾಕೆಂತಂದರೆ ಇವತ್ತು ಕನ್ನಡದಲ್ಲಿ ಹೊಸ ರೀತಿಯ ಕಥೆಗಳನ್ನು ನಾವು ನೋಡ್ತಾ ಇದ್ದೀವಿ, ಅದರ ಪ್ರಯತ್ನಗಳು ಹೊರಗೆ ಬರ್ತಾ ಇಲ್ಲ ಅಷ್ಟೆ. ತುಂಬ ಜನಕ್ಕೆ ಹೊಸತೇನೋ ಹೇಳಬೇಕಾಗಿದೆ. ಈ ಚರ್ವಿತ ಚರ್ವಣವನ್ನು ಬಿಟ್ಟು ನಾವು ಪುನಃ ಹಿನ್ನೋಟದಲ್ಲಿ ನಮ್ಮ ಇರುವಿಕೆಯನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಆ ಕಾರಣಕ್ಕಾಗಿ ಇದು ಭಾಳ ಮುಖ್ಯ ಅಂತ ಅನ್ನಿಸ್ತು. ಅದಕ್ಕಾಗಿ ಆಸ್ಕರ್ ಕೃಷ್ಣ ಅವ್ರನ್ನ ಅಭಿನಂದಿಸ್ತೇನೆ. ಬಣಕಾರವ್ರು ಹೇಳಿದಾಗೆ ದೊಡ್ಡ ಮನೆ ಸೊಸೆ ಅಂತ ನನಗೂ ಒಂದು ಸಲ ಅನುಮಾನ ಆಯಿತು, ಯಾಕೆ ಈ ಕಥೆ ಅಂತ, ಯಾಕೆ ಈ ಟೈಟ್ಲು ಅಂತ. ಯಾಕೆ ದೊಡ್ಡ ಮನೆ ಹುಡುಗ ಬಂದಿತ್ತು, ದೊಡ್ಡ ಮನೆ ಸೊಸೆ ಏನು ಅಂತ ಹೇಳಿ. ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ ದೊಡ್ಡ ಮನೆ ಒಂದು ಮೌಲ್ಯವನ್ನು ಪ್ರತಿನಿಧಿಸುತ್ತೆ. It upholds ಏನೋ ಸಮ್ ಕೈಂಡ್ ಆಫ್ ಏನೋ ವ್ಯಾಲ್ಯೂ, ಟ್ರೆಡಿಷನಲ್ ವ್ಯಾಲ್ಯೂ. ಹಾಗಾಗಿ ಅದು ಭಾಳ ಮುಖ್ಯ ಅಂತ ಅನ್ನಿಸ್ತು. ಇವರು ಬೇರೆ ಹೊಸದಾಗಿ ಮಾನ್ಯ ಸಿನಿ ಕ್ರಿಯೇಷನ್ ಅಂತ ಸಂಸ್ಥೆಯನ್ನು ಶುರು ಮಾಡಿದಾರಂತಲ್ಲ, ಈ ದೊಡ್ಡ ಮನೆ ಸೊಸೆ, ಈ ಸೊಸೆ ಆ ಮನೆಗೆ ಕಾಲಿಟ್ಟು ಅದನ್ನು ಬಂಗಾರ ಮಾಡಲಿ. ಈ ಚಿತ್ರಸಂಸ್ಥೆಯನ್ನು ದೊಡ್ಡ ಮನೆಯ ರೀತಿಯಲ್ಲಿ ದೊಡ್ಡ ಚಿತ್ರಸಂಸ್ಥೆಯಾಗಲಿ ಹೇಳಿ ಅಂತ ಹೇಳಿ ಇವರಿಗೆಲ್ಲರಿಗೂ ಶುಭ ಹಾರೈಸ್ತೇನೆ. All the best. Thank you.